ಮಹಾಗಣಪ.
ಎಲ್ಲ ಗಣ್ಯರು ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಕೊನೆಯ ದಿನಗಳಲ್ಲಿ ನಾವು ಇದ್ದೀವಿ. ಹೊಸ ವರ್ಷವನ್ನ, ಕ್ಯಾಲೆಂಡರ್ ವರ್ಷವನ್ನ ಬರಮಾಡ್ಕೊಳ್ತಾ ಇದ್ದೀವಿ. ಇದೀಗ ವೇದಿಕೆ ಮೇಲಿನ ಎಲ್ಲ ಗಣ್ಯರು 2025ರ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸಂಧ್ಯ ಸುರಕ್ಷಾ ಟ್ರಸ್ಟ್ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಸಾಮೂಹಿಕ ನಮ್ಮ ಟ್ರಸ್ಟ್ಗೆ 18 ವರ್ಷಗಳ ಸಂಭ್ರಮ. ಹೆಗಡೆಯವರಿಗೆ ಇದೀಗ ಅಟಲ್ಜಿ ಪುರಸ್ಕಾರ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಬಾಂಧವರು. ಅವರ ವಿಚಾರಪೂರ್ಣ ಲೇಖನಗಳು ಪ್ರತಿನಿತ್ಯವೂ ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ. ಏಷ್ಯಾನೆಟ್ ಸುವರ್ಣ ವಾಹಿನಿಯಲ್ಲಿ ಜನಪ್ರಿಯ ಕಾರ್ಯಕ್ರಮಗಳು, ಇದೆಲ್ಲದಕ್ಕೂ ಪ್ರಮುಖ ಹಿಂದಿನ ರೂವಾರಿ ಶ್ರೀ ರವಿ ಹೆಗಡೆ ಅವರು.
ಎಲ್ಲರನ್ನು ಕರೆದು ಕಾಣುತ್ತೆ, ಮುಂದೆ ಬನ್ನಿ.
ಇದೊಂದು ಅಪೂರ್ವವಾದಂತಹ ಕ್ಷಣ. ಹಿರಿಯರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸನ್ಮಾನ್ಯ ಶ್ರೀ ಸಂತೋಷ್ ಮಹಾಜನತೆಯ ಪರವಾಗಿ ಗೌರವ ಸಮರ್ಪಣೆ. ಬ್ರಾಹ್ಮಣ ಮಹಾಸಮ್ಮೇಳನ ವಿಶ್ವಾಮಿತ್ರ.
ಒಂದು ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ನನ್ನ ಅನಿಸಿಕೆಯಲ್ಲಿ ಇವತ್ತು ಸಮಾಜದಲ್ಲಿ ಒಂದು ದೊಡ್ಡ ಬದಲಾವಣೆ ಬರಬೇಕಾಗಿದೆ. ಈ ಸಮಾಜ ಇವತ್ತು ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿದ್ದೇವೆ. ಅದರಿಂದಾಗಿ ಸಮಾಜದಲ್ಲಿ ಒಂದು ತಿಕ್ಕಾಟ ಶುರುವಾಗಿದೆ, ನಾವು ಶ್ರೀಮಂತರಾಗಬೇಕಂತ. ಶ್ರೀಮಂತರಾಗೋದ್ರಲ್ಲಿ ಏನು ತಪ್ಪಿಲ್ಲ, ಆದರೆ ಕಾನೂನು ಚೌಕಟ್ಟಲ್ಲಿ ಆದರೆ ಮಾತ್ರ ಅದಕ್ಕೆ ಬೆಲೆ ಇರ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ದಾರಿ ಆದರೂ ಹಿಡಿದು ಕಾನೂನಿಗೆ ವಿರುದ್ಧವಾಗಿ ಹಣ ಮಾಡುವವರು ಭಾಳ ಜನ ಇದ್ದಾರೆ. ಇದರಿಂದ ಸಮಾಜದಲ್ಲಿ ಅಶಾಂತಿ ಇದೆ. ನನ್ನ ಅನಿಸಿಕೆಯಲ್ಲಿ ಇಂತಹ ಕಾರ್ಯಕ್ರಮದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನು ಗುರುತಿಸಿ ಸಮಾಜ ಸೇವೆ ಮಾಡಿದವರನ್ನು ಗುರುತಿಸಿದರೆ ಅದೊಂದು ಸಂದೇಶ ಕಳಿಸ್ತದೆ ಸಮಾಜಕ್ಕೆ. ನಾವು ಕೂಡ ಒಳ್ಳೆ ಕೆಲಸ ಮಾಡಿದರೆ ನಮ್ಮನ್ನು ಕೂಡ ಈ ಸಮಾಜ ಸನ್ಮಾನಿಸ್ಬೋದಂತ. ಅಂಥ ಸಂದೇಶಗಳು ಭಾಳ ಹೋಗ್ತಾ ಇರಬೇಕು. ಆವಾಗ ಬದಲಾವಣೆ ಬರ್ಬೋದು ಅಂತ ತಿಳ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತೇನೆ, ಇವತ್ತಿನ ಕಾರ್ಯಕ್ರಮ ಭಾಳ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಒಳ್ಳೆಯವರನ್ನು ನೋಡಿಬಿಟ್ಟು ಯಾರು ಒಳ್ಳೆ ಕೆಲಸ ಮಾಡಿದ್ದಾರೋ, ಸಮಾಜ ಸೇವೆ ಮಾಡಿದ್ದಾರೋ ಅವರನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. ಅದು ನನ್ನ ಅನಿಸಿಕೆಯಲ್ಲಿ ಒಂದು ಉತ್ತಮವಾದ ಕಾರ್ಯ.
ಇವತ್ತಿನ ಕಾರ್ಯಕ್ರಮ ನಮ್ಮ ಸಂಸ್ಥೆಗಳು 18 ವರ್ಷದಿಂದ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. 18 ವರ್ಷ ಆಯಿತು. 9ನೇ ವರ್ಷದ ಸಂಧ್ಯಾ ಸುರಕ್ಷಾ ಟ್ರಸ್ಟ್ನಲ್ಲಿ 9ನೇ ವರ್ಷದ ಮಾಜಿ ಪ್ರಧಾನಮಂತ್ರಿಗಳು ಭಾರತ ರತ್ನ ಸರ್ವಶ್ರೀ ಅಟಲ್‌ಜಿ ಅಟಲ್ ಬಿಹಾರಿ ವಾಜಪೇಯಿ ಅವರದ್ದು, ಹಾಗೆ ಕೆಚ್ಚೆದೆಯ ಧೀಮಂತ ರಾಜ್ಯ ಕಂಡ ಧೀಮಂತ ಮುಖ್ಯಮಂತ್ರಿ ಗುಂಡೂರಾಯರ ರಾಜ್ಯ ಪ್ರಶಸ್ತಿಯನ್ನು ಎರಡನ್ನೂ ನಾವು ಪ್ರತಿ ವರ್ಷ ಕೊಟ್ಕೊಂಡ್ಬರ್ತಾ ಇದ್ದೀವಿ. ಇದುವರೆಗೂ ಮಹನೀಯರುಗಳಾದಂಥ ಸರ್ವಶ್ರೀ MN ವೆಂಕಟಾಚಲಯ್ಯನವರು chief justice, supreme court chief justice ಆಗಿದ್ದಂಥವರು, doctor VS ಆಚಾರ್ಯ ಅವರು, ಮಹೇಶ್ ಜೋಶಿ ಅವರು, ಮತ್ತು BNV Subrahmanyam ಅವರು, ವಿಶ್ವೇಶ್ವರ ಭಟ್ರು, DH Shankaramurthy ಅವರು, ರಾಮಚಂದ್ರೇಗೌಡರು, ಈಗ ರವಿ ಹೆಗ್ಡೆಯವರಿಗೆ 9ನೇ ರಾಷ್ಟ್ರೀಯ ಅಟಲ್‌ಜಿ ಪ್ರಶಸ್ತಿ ಹಾಗೂ ಮಹೇಶ್ ಶೆಣೈ ಅವರಿಗೆ 9ನೇ ಗುಂಡೂರಾವ್ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ನಾವು ಕರೆದಂಥ ಅತಿಥಿ ಗಣ್ಯರು ಬಂದಿದ್ದರು. ಆದರೆ ದೇಶ ಇವತ್ತು ದುಃಖದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಅದರಲ್ಲಿ ಭಾಗವಹಿಸುವ ಹಾಗಿಲ್ಲ ಅನ್ನೋ ಒಂದು ಪ್ರೋಟೋಕಾಲಿಂದ ದಿನೇಶ್ ಸಾಹೇಬರು ಬರಲಿಲ್ಲ, ಆರೋಗ್ಯ ಮಂತ್ರಿಗಳು. ಮತ್ತು ನಮ್ಮ ಕ್ಷೇತ್ರದ MLAಗಳು ಬರೋಕ್ಕಾಗಲಿಲ್ಲ. ಹಾಗಾಗಿ ಕಾರ್ಯಕ್ರಮ ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ 50ನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ನಾವು ಎಲ್ಲ ಹಿರಿಯರ ಗೌರವಿಸಿದ್ವಿ ಹಿರಿಯರನ್ನು. ಈ ಒಂದು ಕಾರ್ಯಕ್ರಮ ಇವತ್ತು ಗಾನಭಾರತಿ ವೀಣೆ ಶೇಷಣ್ಣ ಭವನದಲ್ಲಿ ನಡೀತು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಭಾಗವಹಿಸಿದ್ದವ್ರಿಗೆ, ಪ್ರಶಸ್ತಿ ತಗೊಂಡವ್ರಿಗೆ, ಪ್ರಶಸ್ತಿ ಕೊಟ್ಟವ್ರಿಗೆ, ಸಂತೋಷ್ ಹೆಗ್ಡೇಜಿ, ರವಿ ಹೆಗ್ಡೇಜಿ, ಮಹೇಶ್ ಶೆಣೈ, ಎಲ್ಲ ಅತಿಥಿ ಗಣ್ಯರಿಗೆ ನಿಮ್ಮ ಮುಖಾಂತರ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.